Chikkamagaluru ಜಿಲ್ಲೆಯ Kalasa ತಾಲೂಕಿನ ಬಾಳೆಹೊಳೆ ಸಮೀಪವಿರೋ ಭದ್ರಾ ನದಿಯಲ್ಲಿ ಈಜೋಕೆ ಹೋಗಿದ್ದ ಇಬ್ಬರು ಯುವಕರು ನಿನ್ನೆ ನೀರು ಪಾಲಾದ ದುರ್ಘಟನೆ ನಡೆದಿತ್ತು. ಇಂದು ಇಬ್ಬರು ಯುವಕರ ಮೃತದೇಹ ಪತ್ತೆಯಾಗಿದೆ. ಮೃತರನ್ನ ಇಪ್ಪತ್ತೇಳು ವರ್ಷದ ಅಭಿಷೇಕ್ ಮತ್ತು ಹದಿನೇಳು ವರ್ಷದ ಯೋಗೇಶ್ ಅಂತ ಗುರುತಿಸಲಾಗಿದೆ. ಇಬ್ಬರು ಯುವಕರು ಮೂಲತಃ ಕೊಡಗು ಜಿಲ್ಲೆಯವರಾಗಿದ್ದು, ಅಭಿಷೇಕ್ ತನ್ನ ಅಕ್ಕನ ಮನೆ Kalasa ಕ್ಕೆ ಅಂತ ಬಂದಿದ್ದ ವೇಳೆ ಈ ದುರ್ಘಟನೆ ನಡೆದು ಹೋಗಿದೆ.
ಈಗ ಇನ್ನೊಂದು ಬಾಡಿ ಸಿಕ್ಕಿದೆ. ಈಗ ಅಗ್ನಿಶಾಮಕದವರು ಅವಾಗಿಂದ ಹುಡುಕಾಡ್ತಾ ಇದ್ರು. ಈಗ ಇನ್ನೊಂದು ಮೃತದೇಹ ಕೂಡ ಅದ್ರ ಸಮೀಪದಲ್ಲೇ ಸಿಕ್ಕಿದೆ.
ಘಟನೆಯ ಮಾಹಿತಿ ದೊರಕುತ್ತಿದ್ದಂತೆಯೇ ನಿನ್ನೆ Kalasa ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಸ್ಥಳೀಯರು ಸೇರಿ ಶೋಧ ಕಾರ್ಯ ನಡೆಸಿದ್ರು. ಆದರೆ ನಿನ್ನೆ ಕತ್ತಲಾಗುವವರೆಗೂ ಮೃತದೇಹಗಳಿಗಾಗಿ ಶೋಧ ಕಾರ್ಯಾಚರಣೆ ನಡೆಸಿದ್ರೂ ಕೂಡ ಮೃತದೇಹ ಪತ್ತೆಯಾಗಿರಲಿಲ್ಲ. ಇಂದು ಬೆಳಗ್ಗೆ ಮತ್ತೆ ಶೋಧ ಕಾರ್ಯ ಆರಂಭಿಸಿದಾಗ ಇಬ್ಬರ ಮೃತದೇಹಗಳು ಪತ್ತೆಯಾಗಿದ್ದು, ಮೃತದೇಹಗಳನ್ನ ಹೊರತೆಗೆದು ಮುಂದಿನ ಕ್ರಮವನ್ನ ಕೈಗೊಳ್ಳಲಾಗಿದೆ. ಈ ಸಂಬಂಧ Kalasa ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಎಷ್ಟೋಗಿದೆ ಯಾಕೋ ಎಳ್ದ ಸಿಕ್ತು. ರಾಮನ ಇಲ್ಲಿ ಕೂತ್ಕೊಂಡು ನೋಡ್ತಾ ನಾವೇನ್ ಮಾಡಿದ್ವಿ, ಇದನ್ನು ತಗೊಂಡ್ವಿ ಮರದ ಪೀಸ್ಗಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.